ಹಲೋ ಸ್ನೇಹಿತರೆ, ನಮಸ್ಕಾರ. Investor in Kannada ಚಾನಲ್ಗೆ ಸ್ವಾಗತ. ಇವತ್ತು ಈ ವಿಡಿಯೋದಲ್ಲಿ Dhan ಆ್ಯಪಲ್ಲಿ ಫ್ರೀ ಆಗಿ demat account create ಮಾಡೋದು ಹೇಗೆ ಅಂತ ನೋಡೋಣ. Dhan ಆ್ಯಪ್ನ ಲಿಂಕ್ ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಇದೆ, ಅದನ್ನು ಕ್ಲಿಕ್ ಮಾಡಿ Dhan ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಅಥವಾ ನೀವು ಡೈರೆಕ್ಟಾಗಿ ಪ್ಲೇಸ್ಟೋರಲ್ಲಿ Dhan ಆ್ಯಪ್ನ ಡೌನ್ಲೋಡ್ ಮಾಡ್ಕೋಬಹುದು. ಆ್ಯಪ್ನ ಓಪನ್ ಮಾಡಿ. ಇಲ್ಲಿ ನಿಮ್ಮ ಮೊಬೈಲ್ ನಂಬರ್ ಎಂಟರ್ ಮಾಡಿ. ಕೆಳಗೆ ಕಾಣಿಸ್ತಾ ಇರೋ I am ready to trade ಆಪ್ಷನ್ನ click ಮಾಡಿ. ನಿಮ್ಮ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ, ಅದನ್ನು ಎಂಟರ್ ಮಾಡಿ. ಇಲ್ಲಿ ಪ್ರೊಸೀಡ್ ಅಹೆಡ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಇಲ್ಲಿ ನಿಮ್ಮ ಇಮೇಲ್ ಅಡ್ರೆಸ್ ಕೇಳುತ್ತೆ. ನಿಮ್ಮ ಇಮೇಲ್ ಎಂಟರ್ ಮಾಡಿ ಜನರೇಟ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿ. ಅಥವಾ ಕೆಳಗೆ ಕಾಣಿಸ್ತಾ ಇರೋ ಕಂಟಿನ್ಯೂ ವಿತ್ ಜಿಮೇಲ್ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಜಿಮೇಲ್ ಸೆಲೆಕ್ಟ್ ಮಾಡ್ಕೋಬಹುದು. ಇಲ್ಲಿ ನಿಮ್ಮ ಇಮೇಲ್ಗೆ ಒ ಟಿ ಪಿ ಬರುತ್ತೆ, ಅದನ್ನು ಎಂಟರ್ ಮಾಡಿ. ನೆಕ್ಸ್ಟ್ ಇಲ್ಲಿ ನಿಮ್ಮ ಅಕೌಂಟ್ಗೆ ಒಂದು ಸಿಕ್ಸ್ ಡಿಜಿಟ್ ಪಿನ್ ಸೆಟ್ ಮಾಡಿ. ಸೇಮ್ ಅದೇ ಪಿನ್ನ ಇಲ್ಲಿ ಕೆಳಗಡೆ ಎಂಟರ್ ಮಾಡಿ. ಪ್ರೊಸೀಡ್ ಅಹೆಡ್ ಮೇಲೆ ಕ್ಲಿಕ್ ಮಾಡಿ. Next setup face I D for Dhan ಅಂತ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಫೇಸ್ I ಡಿನ ಸೆಟ್ ಮಾಡ್ಬೋದು. ಇದರಿಂದ ಆ್ಯಪ್ಗೆ ಲಾಗಿನ್ ಆಗುವಾಗ ಫಾಸ್ಟ್ ಆಗಿ ಆಗುತ್ತೆ. ಆಮೇಲೆ ಸೆಟ್ ಮಾಡ್ತೀನಿ ಅನ್ನೋದಾದರೆ ಸ್ಕಿಪ್ ಫಾರ್ now ಮೇಲೆ ಕ್ಲಿಕ್ ಮಾಡಿ. ನೀವು ಬೇರೆಯವರ ರೆಫರಲ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಅಕೌಂಟ್ ಕ್ರಿಯೇಟ್ ಮಾಡ್ತಾ ಇದ್ರೆ ಆಟೋಮೆಟಿಕ್ ಆಗಿ ಇನ್ವೈಟ್ ಕೋಡ್ ಅಪ್ಲೈ ಆಗುತ್ತೆ. ಅದೇ ನೀವು ಡೈರೆಕ್ಟ್ ಆಗಿ ಪ್ಲೇಸ್ಟೋರಿಂದ ಡೌನ್ಲೋಡ್ ಮಾಡಿದ್ರೆ ಇಲ್ಲಿ ನಿಮಗೆ ಕೇಳುತ್ತೆ have A referral code ಅಂತ. ಇದ್ರೆ ಅಲ್ಲಿ ಎಂಟರ್ here ಅಂತ ಇದೆಯಲ್ಲ, ಅದನ್ನ ಕ್ಲಿಕ್ ಮಾಡಿ ರೆಫರಲ್ ಕೋಡ್ನ ಹಾಕ್ಬೋದು. ನನ್ನ ರೆಫರಲ್ ಕೋಡ್ ಬೇಕಿದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಇರುತ್ತೆ, ಬೇಕಿದ್ರೆ ಎಂಟರ್ ಮಾಡ್ಬೋದು. Next finish K Y C and onboarding process ಅಂತ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮ್ಮ ಪಾನ್ ನಂಬರ್ ಎಂಟರ್ ಮಾಡಿ. ಅದರ ಕೆಳಗೆ ನಿಮ್ಮ ಪಾನ್ ಕಾರ್ಡಲ್ಲಿ ಇರೋ ಹಾಗೆ ಡೇಟ್ ಆಫ್ ಬರ್ತ್ನ ಎಂಟರ್ ಮಾಡಿ. ಪ್ರೊಸೀಡ್ ಟು ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಪಾನ್ ಇನ್ಫಾರ್ಮೇಶನ್ ಫೆಚಿಂಗ್ ಆಗಿ ನಿಮ್ಮ ನೇಮ್ ಹಾಗೆ ಪಾನ್ ನಂಬರ್ ತೋರಿಸುತ್ತೆ. ಡೀಟೇಲ್ ಸರಿಯಾಗಿದ್ದರೆ yes that's correct proceed ahead ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಇಲ್ಲಿ ವೆರಿಫೈ ವಿತ್ ಡಿಜಿಲಾಕರ್ ಅಂತ ಬರುತ್ತೆ. ನಿಮ್ಮ ಡಿಜಿಲಾಕರ್ ಅಕೌಂಟ್ ಇರಲಿ ಇಲ್ಲದೆ ಇರಲಿ ಇದರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ನಿಮ್ಮ ಆಧಾರ್ ನಂಬರ್ ಎಂಟರ್ ಮಾಡಿ ನೆಕ್ಸ್ಟ್ ಅಂತ ಕೊಡಿ. ಆಧಾರ್ ಕಾರ್ಡಲ್ಲಿ ಇರುವ ನಿಮ್ಮ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ, ಅದನ್ನು ಎಂಟರ್ ಮಾಡಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಹತ್ತಿರ ಆಲ್ರೆಡಿ ಡಿಜಿಲಾಕರ್ ಅಕೌಂಟ್ ಇದ್ದರೆ ಇಲ್ಲಿ you are already registered with DigiLocker ಅಂತ ಬರುತ್ತೆ. ಡಿಜಿಲಾಕರ್ಗೆ ಸೈನ್ ಇನ್ ಆಗುವಾಗ ಸಿಕ್ಸ್ ಡಿಜಿಟ್ನ ಸೆಕ್ಯೂರಿಟಿ ಪಿನ್ ಎಂಟರ್ ಮಾಡ್ತೀರಲ್ಲ, ಆ ಪಿನ್ನ ಇಲ್ಲಿ ಎಂಟರ್ ಮಾಡಿ. ಒಂದು ವೇಳೆ ನೆನಪಿಲ್ಲ ಅಂದರೆ ಫಾರ್ಗಾಟ್ ಮೈ ಪಿನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮ್ಮ ಡೇಟ್ ಆಫ್ ಬರ್ತ್ ಎಂಟರ್ ಮಾಡಿ ನೆಕ್ಸ್ಟ್ ನ್ಯೂ ಪಿನ್ನನ್ನು ಸೆಟ್ ಮಾಡ್ಕೋಬಹುದು.
ಅದನ್ನು ಸೆಟ್ ಮಾಡಿ ಆದಮೇಲೆ ಇಲ್ಲಿ ಎಂಟರ್ ಮಾಡಿ. ಒಂದು ವೇಳೆ ನಿಮ್ಮ ಹತ್ತಿರ ಡಿಜಿಲಾಕರ್ ಅಕೌಂಟ್ ಇಲ್ಲ ಅಂದರೆ ಇಲ್ಲಿ ಸಿಕ್ಸ್ ಡಿಜಿಟ್ನ ಒಂದು ಸೆಕ್ಯೂರಿಟಿ ಪಿನ್ನ ಸೆಟ್ ಮಾಡಿ ಡನ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಇಲ್ಲಿ ನೀವು ಇಲ್ಲಿವರೆಗೆ ಕೊಟ್ಟಿರೋ ಆಧಾರ್ ಹಾಗೂ ಪಾನ್ ಕಾರ್ಡ್ ಮೇಲೆ ಸೆಲೆಕ್ಟ್ ಆಗುತ್ತೆ. ಇಲ್ಲಿ ಕೆಳಗಡೆ ಅಲೋ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಡಿಜಿಲಾಕರ್ ಸಕ್ಸಸ್ ಅಂತ ಬರುತ್ತೆ. ಆ್ಯಡ್ ಪರ್ಸನಲ್ ಇನ್ಫಾರ್ಮೇಷನ್ ಅಂತ ಇದೆ. ಇಲ್ಲಿ ನಿಮ್ಮ ಹೆಸರು, date of birth already fill ಆಗಿರುತ್ತೆ. ನೆಕ್ಸ್ಟ್ ಇಲ್ಲಿ ನಿಮ್ಮ ಜೆಂಡರ್ ಸೆಲೆಕ್ಟ್ ಮಾಡಿ. ಅದರ ಕೆಳಗೆ ಮ್ಯಾರಿಟಿಯಲ್ ಸ್ಟೇಟಸ್ ಅಂದರೆ ನೀವು ಸಿಂಗಲ್ ಅಥವಾ ಮ್ಯಾರಿಡ್ ಅಂತ ಸೆಲೆಕ್ಟ್ ಮಾಡಿ. ಇಲ್ಲಿ ನಿಮ್ಮ ಫಾದರ್ ನೇಮ್ ಕೇಳುತ್ತೆ, ಮ್ಯಾನ್ಯುವಲಿ ಎಂಟರ್ ಮಾಡ್ಬೋದು ಅಥವಾ ಇಲ್ಲಿ ಫೆಚ್ ಪಾನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಪಾನ್ ಕಾರ್ಡಲ್ಲಿ ಇರೋ ಹಾಗೆ ನಿಮ್ಮ ಫಾದರ್ ನೇಮ್ ಆಟೋಮೆಟಿಕ್ ಆಗಿ ಫಿಲ್ ಆಗುತ್ತೆ. ಏನಾದರೂ ಸ್ಪೆಲ್ಲಿಂಗ್ ಮಿಸ್ಟೇಕ್ ಇದ್ದರೆ ನೀವೇ ಚೇಂಜಸ್ ಮಾಡ್ಬೋದು. ಪ್ರೊಸೀಡ್ ಅಹೆಡ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಇಲ್ಲಿ ನಿಮ್ಮ ಸೆಲ್ಫಿ ಕೇಳುತ್ತೆ. ಒಂದು ವೇಳೆ ನೀವು ಸ್ಪೆಕ್ಸ್, ಹ್ಯಾಟ್ ಅಥವಾ ಮಾಸ್ಕ್ ಏನಾದರೂ ಹಾಕೊಂಡಿದ್ರೆ ರಿಮೂವ್ ಮಾಡಿ, ಯಾಕಂದರೆ ನಿಮ್ಮ ಫೇಸ್ ಕ್ಲಿಯರ್ ಆಗಿ ಇಲ್ಲಿ ವಿಸಿಬಲ್ ಆಗಬೇಕು. ಇಲ್ಲಿ ಪ್ರೊಸೀಡ್ ಟು ಟೇಕ್ ಸೆಲ್ಫಿ ಮೇಲೆ ಕ್ಲಿಕ್ ಮಾಡಿ. Dhan app ನಿಮ್ಮ ಕ್ಯಾಮರಾ ಪರ್ಮಿಷನ್ ಕೇಳುತ್ತೆ, ಅಲೋ ಮಾಡಿ. ನಿಮ್ಮ ಕ್ಯಾಮರಾ ಓಪನ್ ಆಗುತ್ತೆ. ನಿಮ್ಮ ಫೇಸ್ನ ಈ ಸರ್ಕಲ್ ಒಳಗೆ ಹಿಡಿದಾಗ ಸೆಲ್ಫಿ ಕರೆಕ್ಟ್ ಆಗಿದ್ರೆ ಸರ್ಕಲ್ ಸರೌಂಡಿಂಗಲ್ಲಿ ಗ್ರೀನ್ ಕಲರ್ ಬರುತ್ತೆ, ಹಾಗೆ ಕ್ಯಾಪ್ಚರ್ now ಅಂತ ಬರುತ್ತೆ. ಫೋಟೋ ಕ್ಲಿಕ್ ಮಾಡಿ, ಪ್ರೊಸೀಡ್ ಟು ನೆಕ್ಸ್ಟ್ ಅಂತ ಕೊಡಿ. Next your signature as on PAN ಅಂತ ಬರುತ್ತೆ. ಕೆಳಗಡೆ ಸೈನ್ ಆನ್ ಫೋನ್ ಸ್ಕ್ರೀನ್ ಅಂತ ಇದೆ, ಅದನ್ನು ಕ್ಲಿಕ್ ಮಾಡಿ. ಈ ತರಹ ಪೇಜ್ ಓಪನ್ ಆಗುತ್ತೆ. ಈ ಎಂಪ್ಟಿ ಪ್ಲೇಸಲ್ಲಿ ಪಾನ್ ಕಾರ್ಡಲ್ಲಿ ನಿಮ್ಮ ಸಿಗ್ನೇಚರ್ ಹೇಗಿದೆಯೋ ಅದೇ ರೀತಿ ಇಲ್ಲಿ ಸಿಗ್ನೇಚರ್ ಮಾಡಿ. ನೀವು ಬೆರಳಿಂದ ಸಿಗ್ನೇಚರ್ ಡ್ರಾ ಮಾಡಿ ಪ್ರೊಸೀಡ್ ಅಂತ ಕೊಡಿ. ನೀವು ಹಾಕಿರೋ ಸಿಗ್ನೇಚರ್ ತೋರಿಸುತ್ತೆ. ನಿಮ್ಮ ಸಿಗ್ನೇಚರ್ ಮ್ಯಾಚ್ ಆಗದಿದ್ದರೆ ಸೈನ್ ಅಗೇನ್ ಅಂತ ಆಪ್ಷನ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ ಪುನಃ ನೀವು ಸೈನ್ ಮಾಡ್ಬೋದು. ಸರಿ ಆಗಿದ್ರೆ ಪ್ರೊಸೀಡ್ ಟು ನೆಕ್ಸ್ಟ್ ಅಂತ ಕೊಡಿ. ನೆಕ್ಸ್ಟ್ ಡಿಕ್ಲರೇಷನ್ ಫಾರ್ ಅಕೌಂಟ್ ಅಂತ ಇದೆ. ಇಲ್ಲಿ ಮೊದಲನೇದಾಗಿ ನಿಮ್ಮ ಆನ್ಯುವಲ್ ಇನ್ಕಮ್ ಅಂದರೆ ವಾರ್ಷಿಕ ಆದಾಯ ಎಷ್ಟು ಅಂತ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ನಿಮ್ಮ ಪ್ರೊಫೆಷನ್ನ ಸೆಲೆಕ್ಟ್ ಮಾಡಿ. ಅದಾದಮೇಲೆ ನಿಮ್ಮ ಟ್ರೇಡಿಂಗ್ ಎಕ್ಸ್ಪೀರಿಯನ್ಸ್ ಸೆಲೆಕ್ಟ್ ಮಾಡಿ. ನೀವು ಟ್ರೇಡಿಂಗ್ ಹಾಗೂ ಇನ್ವೆಸ್ಟ್ಮೆಂಟ್ಗೆ ಹೊಸಬರಾಗಿದ್ದರೆ ನಿಲ್ ಮೇಲೆ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಕಮೋಡಿಟಿ ಟ್ರೇಡ್ ಕ್ಲಾಸಿಫಿಕೇಶನ್ ಅಂತ ಇದೆ, ಇಲ್ಲಿ ಅದರ್ಸ್ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಮ್ಯಾಂಡೇಟರಿ ಡಿಕ್ಲರೇಷನ್, ಇದರಲ್ಲಿ ಎಲ್ಲ ಆಲ್ರೆಡಿ ಸೆಲೆಕ್ಟ್ ಆಗಿರುತ್ತೆ. ನೆಕ್ಸ್ಟ್ ಟ್ರೇಡಿಂಗ್ ಪ್ರಿಫರೆನ್ಸ್ ಅಂತ ಇದೆ, ಅಲ್ಲಿ ಆಲ್ ಸೆಗ್ಮೆಂಟ್ ಅಂತ ಇರುತ್ತೆ, ಅದನ್ನು ಆನ್ ಇರಲಿ. ಪ್ರೊಸೀಡ್ ಅಹೆಡ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಫ್ಯೂಚರ್ ಆ್ಯಂಡ್ ಆಪ್ಷನ್ ಅಲ್ಲಿ ಜವಾಬ್ದಾರಿಯುತವಾಗಿ ಟ್ರೇಡ್ ಮಾಡಿ ಅಂತ ಕೊಟ್ಟಿದ್ದಾರೆ. ಅದರ ಕೆಳಗಡೆ ರಿಸ್ಕ್ ಡಿಸ್ಕ್ಲೋಸರ್ ಕೂಡ ಕೊಟ್ಟಿದ್ದಾರೆ. ಇದನ್ನ ಓದಿ ಪ್ರೊಸೀಡ್ ಅಹೆಡ್ ಟು ಟ್ರೇಡ್ ಮೇಲೆ ಕ್ಲಿಕ್ ಮಾಡಿ.
ಇಲ್ಲಿ F and O trading activate ಮಾಡೋದಕ್ಕೆ ನಿಮ್ಮ ಲಾಸ್ಟ್ ಆರು ತಿಂಗಳ ಬ್ಯಾಂಕ್ ಸ್ಟೇಟ್ಮೆಂಟ್ ಕೇಳುತ್ತೆ, ಅದನ್ನು ಅಪ್ಲೋಡ್ ಮಾಡಿ. ಸದ್ಯಕ್ಕೆ ನಾನು ಎಫ್ ಅಂಡ್ ಒ ಟ್ರೇಡಿಂಗ್ ಮಾಡೋದಿಲ್ಲ, ಸ್ಟಾಕ್ಸ್ ಮ್ಯೂಚುವಲ್ ಫಂಡ್ ಹೀಗೆ ಇನ್ವೆಸ್ಟ್ ಮಾಡ್ತೀನಿ ಅನ್ನೋರು active F and O trading later ಮೇಲೆ ಕ್ಲಿಕ್ ಮಾಡಿ. Next proceed to bank verification ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮ್ಮ ಪೇಮೆಂಟ್ ಆ್ಯಪ್ಗಳನ್ನು ತೋರಿಸುತ್ತೆ, ಯಾವುದರ ಮುಖಾಂತರ ಬೇಕಿದ್ರೂ ಬ್ಯಾಂಕ್ ವೆರಿಫೈ ಮಾಡ್ಬೋದು. ನಾನು ಇಲ್ಲಿ ಫೋನ್ ಪೇ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಪೇ ಒನ್ ಅಂತ ಕೇಳುತ್ತೆ, ಅಂದರೆ ಒಂದು ರೂಪಾಯಿ ನೀವು ಪೇ ಮಾಡಬೇಕಾಗತ್ತೆ ವೆರಿಫಿಕೇಶನ್ಗೋಸ್ಕರ. ಇಲ್ಲಿ ನಿಮ್ಮ ಪಿನ್ ನಂಬರ್ ಎಂಟರ್ ಮಾಡಿ ಪೇಮೆಂಟ್ ಕಂಪ್ಲೀಟ್ ಮಾಡಿ. ಇಲ್ಲಿಗೆ ನಿಮ್ಮ ಬ್ಯಾಂಕ್ ಅಕೌಂಟ್ ವೆರಿಫೈ ಆಗುತ್ತೆ. ಅಲ್ಲಿ ನಿಮ್ಮ bank account number, I F S C, branch details ಬರುತ್ತೆ. ಒಂದು ವೇಳೆ ನಿಮ್ಮ ಫೋನ್ನಲ್ಲಿ ಗೂಗಲ್ ಪೇ, ಫೋನ್ ಪೇ ಇಲ್ಲ ಅಂದರೆ ನಿಮ್ಮ I F S C ಹಾಗೆ ಅಕೌಂಟ್ ನಂಬರ್ ಎಂಟರ್ ಮಾಡಿ ವೆರಿಫೈ ಮಾಡಿಕೊಳ್ಳಿ. ಪ್ರೊಸೀಡ್ ಅಹೆಡ್ ಮೇಲೆ ಕ್ಲಿಕ್ ಮಾಡಿ. Next e sign with Aadhaar. ಇಲ್ಲಿ ನೀವು ಇಲ್ಲಿವರೆಗೆ ಫಿಲ್ ಮಾಡಿರೋ ಡೀಟೇಲ್ಸ್ ಈ ಅಕೌಂಟ್ ಓಪನಿಂಗ್ ಫಾರ್ಮ್ ಅಲ್ಲಿ ತೋರಿಸುತ್ತೆ, ಅದನ್ನ ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ಕೆಳಗಡೆ ಈ ಬಾಕ್ಸ್ನ ಟಿಕ್ ಮಾಡಿ ಪ್ರೊಸೀಡ್ ಅಹೆಡ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಇಲ್ಲಿ ನಿಮ್ಮ ಆಧಾರ್ ನಂಬರ್ ಎಂಟರ್ ಮಾಡಿ ಸೆಂಡ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಮೊಬೈಲ್ಗೆ ಒಂದು ಒ ಟಿ ಪಿ ಬರುತ್ತೆ, ಅದನ್ನು ಎಂಟರ್ ಮಾಡಿ ವೆರಿಫೈ ಒ ಟಿ ಪಿ ಅಂತ ಕೊಡಿ. ಇಲ್ಲಿಗೆ ಇ ಸೈನ್ ಸಕ್ಸಸ್ಫುಲ್ ಆಗುತ್ತೆ. ನೆಕ್ಸ್ಟ್ ಇಲ್ಲಿ ನಿಮ್ಮ ಅಕೌಂಟ್ಗೆ ಪಾಸ್ವರ್ಡ್ ಸೆಟ್ ಮಾಡಿ, ಸ್ವಲ್ಪ ಸ್ಟ್ರಾಂಗ್ ಪಾಸ್ವರ್ಡೇ ಸೆಟ್ ಮಾಡಿ. ಕೆಳಗಡೆ ಪುನಃ ಅದೇ ಪಾಸ್ವರ್ಡ್ನ ಎಂಟರ್ ಮಾಡಿ ಪ್ರೊಸೀಡ್ ಅಹೆಡ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿಗೆ ಅಕೌಂಟ್ ಓಪನಿಂಗ್ ಪ್ರೊಸೆಸ್ ಕಂಪ್ಲೀಟ್ ಆಗುತ್ತೆ. ನೆಕ್ಸ್ಟ್ ಇಲ್ಲಿ ಎಕ್ಸ್ಪ್ಲೋರ್ Dhan ಮೇಲೆ ಕ್ಲಿಕ್ ಮಾಡಿ. ಈ ರೀತಿ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಮೇಲ್ಗಡೆ ಸ್ಕಿಪ್ ಆಪ್ಷನ್ ಇದೆ, ಸ್ಕಿಪ್ ಕೂಡ ಮಾಡ್ಬೋದು. ಅಥವಾ ಇಲ್ಲಿ let's begin ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ನಿಮಗೆ ಟ್ರೇಡಿಂಗ್ ಅಲ್ಲಿ ಇಂಟ್ರೆಸ್ಟ್ ಇದೆಯಾ, ಇನ್ವೆಸ್ಟ್ಮೆಂಟ್ ಅಲ್ಲಿ ಇಂಟ್ರೆಸ್ಟ್ ಇದೆಯಾ, ಅಥವಾ ಟ್ರೇಡಿಂಗ್ ಹಾಗೂ ಇನ್ವೆಸ್ಟ್ಮೆಂಟ್ ಎರಡರಲ್ಲೂ ಇಂಟ್ರೆಸ್ಟ್ ಇದೆಯಾ ಅಂತ ಕೇಳುತ್ತೆ. ನಿಮಗೆ ಯಾವುದು ಇಂಟ್ರೆಸ್ಟ್ ಇದೆಯೋ ಅದನ್ನು ಸೆಲೆಕ್ಟ್ ಮಾಡಿ ಸಬ್ಮಿಟ್ ಅಂತ ಕೊಡಿ. ನೆಕ್ಸ್ಟ್ ಇಲ್ಲಿ ಎಕ್ಸ್ಪ್ಲೋರ್ now ಅಂತ ಕೊಟ್ಟರೆ ಆ್ಯಪ್ನ ಹೋಮ್ ಪೇಜ್ ಓಪನ್ ಆಗುತ್ತೆ. ಇಷ್ಟೆಲ್ಲ ಆಗಿ ಒಂದು ದಿನದ ಒಳಗಡೆ ನೀವು ಅಪ್ಲೋಡ್ ಮಾಡಿರೋ ಡಾಕ್ಯುಮೆಂಟ್ಸ್ ವೆರಿಫೈ ಆಗುತ್ತೆ. ಅದಾದ ನಂತರ ನೀವು ಸ್ಟಾಕ್ ಮಾರ್ಕೆಟ್ನಲ್ಲಿ ಇನ್ವೆಸ್ಟ್ಮೆಂಟ್ನ ಶುರು ಮಾಡ್ಬೋದು. ಈ ರೀತಿಯಾಗಿ Dhan ಆ್ಯಪ್ನಲ್ಲಿ ನೀವು ಡಿಮ್ಯಾಟ್ ಅಕೌಂಟ್ ಕ್ರಿಯೇಟ್ ಮಾಡ್ಕೋಬೋದು ಫ್ರೀಯಾಗಿ. ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. Thanks for watching.